ಎಲ್ಲರಿಗೂ ನಮಸ್ಕಾರ. ನಾವು ನವಂಬರ್ ಒಂಬತ್ತನೇ ತಾರೀಕಿಗೆ, ಅಂದರೆ ರವಿವಾರ ದಿವಸ ಗುರುವಂದನ ಕಾರ್ಯಕ್ರಮ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೇವೆ. ಆ ಒಂದು ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಸಿದ್ದೇಶ್ವರ ಸ್ವಾಮಿಗಳು, ಶಿವಾನಂದ ಮಠ ಬೇಲೂರು ಹಾಗೂ ಆ ಸಂಸ್ಥೆಯ ಚೇರ್ಮನ್ರಾಗಿರ್ತಕ್ಕಂಥ ಆನಂದ ಗೌಡ್ರು, ಮಡಿವಾಳ ಗೌಡ್ರು, ಆನಂದ ಗೌಡ್ರು ಪಾಟೀಲ್ ಹಾಗೂ ಮತ್ತು ಅವತ್ತಿನ ಕಾರ್ಯಕ್ರಮದ ಉದ್ಘಾಟಕರಾಗಿ ಎಸ್ ಎಸ್ ಹೂಗಾರ್ ಸರ್, ಉಪಕುಲಪತಿಗಳು, ವಿಶ್ರಾಂತ ಉಪಕುಲಪತಿಗಳು ಧಾರವಾಡ, ಮತ್ತು ಮುಖ್ಯ ಅತಿಥಿಗಳಾಗಿ ಹನುಮಂತ ಮಳಲಿ, ಪಾರಂಪರಿಕ ವೈದ್ಯರು ವಾಸನ, ಅದೇ ರೀತಿ ನಮ್ಮ ದಾರಿದೀಪವಾದಂಥ ಎಲ್ಲ ನಮ್ಮ ಗುರುವೃಂದ ಅವರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಎಲ್ಲ ಸ್ನೇಹಿತರು ಮತ್ತು ನಮ್ಮ ಸಹಪಾಠಿಗಳು ಎಲ್ಲರನ್ನೂ ಬಹಳ ಪ್ರೀತಿಯಿಂದ ಆ ಒಂದು ಕಾರ್ಯಕ್ರಮಕ್ಕೆ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಆದ್ದರಿಂದ ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಬನ್ನಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ.